ಏನಮ್ಮ? ನನ್ನ ಹೆಸರು ಪ್ರಾರ್ಥನಾ ಮಿಸ್. ಈ ಅಪಘಾತ ಹೇಗಾಗಿತು? ನಾನು ಶಾಲೆಗೆ ಅವಸರವಾಗಿ ಹೋಗುತ್ತಿರುವಾಗ ಹಿಂದಿನಿಂದ ಬಂದ ಸ್ಕೂಟರ್ ನನಗೆ ಡಿಕ್ಕಿ ಹೊಡೆಯಿತು ಮಿಸ್. ಪ್ರಥಮ ಚಿಕಿತ್ಸೆ ಎಂದರೇನು ಮಿಸ್? ಪ್ರಥಮ ಚಿಕಿತ್ಸೆ ಎಂದರೆ ಒಂದೇ ಸ್ಥಳದಲ್ಲಿ ಆಸ್ಪತ್ರೆಗೆ ಸೇರಿಸುವುದೇ. ಅಯ್ಯೋ, ಕಾಲು ನೋಯುತ್ತಿದೆ.
ಡಾಕ್ಟರ್, ನನ್ನ ಮಗಳಿಗೆ ಏನಾಗಿದೆ?
ನಿನ್ನ ಮಗಳಿಗೆ ಅಪಘಾತವಾಗಿದೆ.
ತುಂಬಾ ಉಪಕಾರವಾಗಿತು ಡಾಕ್ಟರ್.
ನಿಮ್ಮ ಮಗಳನ್ನು ಮನೆಗೆ ಕರೆದುಕೊಂಡು ಹೋಗಬಹುದು.
ಧನ್ಯವಾದಗಳು ಮಿಸ್. ಇವನು ನನ್ನ ಮಗಳಿಗೆ ಆಕ್ಸಿಡೆಂಟ್ ಮಾಡಿದ್ದಾನೆ. ಇವರಿಗೆ ಜೈಲಿನಲ್ಲಿ ಶಿಕ್ಷೆ ಕೊಡಿ.
ಧೂಮಪಾನ ಮತ್ತು ಮಾಡಲ್ಲ ಸರ್. ಇವರಿಂದ ಮಾಡಿದ್ರೆ ಶಿಕ್ಷೆ ಕೊಡ್ರಿ ಸರ್ ಜೈಲಾಗ.
ಕೆಂಪು ದೀಪ ಬಂದಾಗ ನಿಲ್ಲಬೇಕು, ಹಳದಿ ದೀಪ ಬಂದಾಗ ಸಿದ್ಧರಾಗಬೇಕು, ಹಸಿರು ದೀಪ ಬಂದಾಗ ಓಡಾಡಬೇಕು, ಜೀಬ್ರಾ ಕ್ರಾಸಿನಲ್ಲಿಯೇ ರಸ್ತೆ ದಾಟಬೇಕು, ಫುಟ್ಪಾತಿನಲ್ಲಿಯೇ ರಸ್ತೆ ದಾಟಬೇಕು. ಧನ್ಯವಾದ.
ನಾನು ಎಂದಿಗೂ ಸಿಗರೇಟು, ಡ್ರಗ್ಸ್, ಮದ್ಯದಂತಹ ಯಾವುದೇ ಮಾದಕ ದ್ರವ್ಯ ಅಥವಾ ವಸ್ತುವನ್ನು ಸೇವನೆ ಮಾಡುವುದಿಲ್ಲ. ಇದಕ್ಕೆ ಒಳಗಾದ ವ್ಯಕ್ತಿಗಳಿಗೆ ಅದರ ದುಷ್ಪರಿಣಾಮಗಳನ್ನು ಮನದಟ್ಟು ಮಾಡಿ ಅವರು ಅದರಿಂದ ಹೊರಬರಲು ಸಹಾಯ ಮಾಡುತ್ತೇನೆ. ಮಾದಕ ವಸ್ತು ಮುಕ್ತ ಸಮುದಾಯವನ್ನು ಸೃಷ್ಟಿ ಮಾಡಲು ಸಮಾಜದಲ್ಲಿ ಇದರ ಬಗ್ಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ನನ್ನನ್ನು ನಾನು ತೊಡಗಿಸಿಕೊಳ್ಳುತ್ತೇನೆ ಎಂದು ಈ ಮೂಲಕ ಪ್ರಮಾಣ ಮಾಡುತ್ತೇನೆ.
ಮಾಡುತ್ತೇನೆ.